This year once again we have produced ninety-eight percent result. Since thirty-eight years we have been continuously giving the best result to the Karnataka.
Possible ಆಗಿರೋದು ನಮ್ಮ ಚೇರ್ಮನ್ ಸರ್ ಸಿಸ್ಟಮ್ ಏನಿದೆ ಅದು ಮಾಡರ್ನ್ ಗುರುಕುಲ ಸಿಸ್ಟಮ್ ಅಂತ.
Four hundred and twenty-one distinction and ninety-five percent first class.
ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ಟೀಚರ್ಸ್ ಎಕ್ಸ್ಪೆಷಲಿ. ಎಲ್ಲರಿಗೂ thanks ಅಂತ ಹೇಳ್ತೀನಿ ನಾನು.
Education today alone is not important. Interaction with parents, interaction with their family member.
Daily ಟೆಸ್ಟಿಗೆ ಥರ ಜಲ್ದಿ ತಲೆಗೂ ಹೋಗುತ್ತೆ, ಎಲ್ಲ ಅರ್ಥ ಮಾಡ್ತಾರೆ ಕ್ಲೀನಾಗಿ.
ವಿದ್ಯಾರ್ಥಿ ದಿಸೆಯಲ್ಲಿ ಅತ್ಯಂತ ಪ್ರಮುಖವಾದಂತಹ ಘಟ್ಟಗಳು ಅಂದ್ರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ. ಪದವಿ ಪೂರ್ವ ಶಿಕ್ಷಣ ತಮ್ಮ ಬದುಕಿನ ದಿಕ್ಕನ್ನೇ ಬದಲಿಸುತ್ತದೆ ಮತ್ತು ಆ ಒಂದು ವಯೋಮಾನದ ವಿದ್ಯಾರ್ಥಿಗಳು ತಮ್ಮ ಬದುಕನ್ನು ರೂಪಿಸಿಕೊಳ್ಳುವಂತಹ ವಿದ್ಯಾರ್ಹತೆಯನ್ನ ಪಡೆದುಕೊಳ್ಳುವಂತಹ ಒಂದು ಹಂತ ಅದು ಅದುವೇ ಪದವಿ ಪೂರ್ವ ಶಿಕ್ಷಣ ಅಥವಾ ಪಿ ಯು ಸಿ ಅಂತೇಳಿ ಕರಿತೇವೆ. ಇಂದು ರಾಜ್ಯಾದ್ಯಂತ ಪಿ ಯು ಸಿಯ ರಿಸಲ್ಟ್ಸ್ ಹೊರಬಂದಿದೆ. ಈ ಒಂದು ಪದವಿ ಪೂರ್ವ ಶಿಕ್ಷಣದ ಫಲಿತಾಂಶಗಳು ರಾಜ್ಯಾದ್ಯಂತ ಉತ್ತಮವಾದಂತಹ ಫಲಿತಾಂಶ ಬಂದಿದೆ. ಹಾಗೆಯೇ ತಾವು ಅಂದುಕೊಂಡಿದ್ದನ್ನ ಕೆಲ ವಿದ್ಯಾರ್ಥಿಗಳು ಸಾಧಿಸಿದ್ದಾರೆ, ಕೆಲವು ವಿದ್ಯಾರ್ಥಿಗಳು ಅದರ ಆಜು ಬಾಜುಗೆ ಹೋಗಿದ್ದಾರೆ. ಆ ಒಂದು ಕಾಲೇಜುಗಳಲ್ಲಿ ಶ್ರೇಷ್ಠವಾಗಿ ನೂರಕ್ಕೆ ನೂರರಷ್ಟು ಅಂಕವನ್ನ ಪಡೆಯೋದಿಕ್ಕೆ ನಾ ಮುಂದು ತಾ ಮುಂದು ಅಂತೇಳಿ ತೀವ್ರವಾದಂತಹ ಪೈಪೋಟಿ ಇದೆ. ಇದು ಪೈಪೋಟಿಯ ಯುಗ. ಚಾಲೆಂಜಿಂಗ್ ಆಗಿರ್ತಕ್ಕಂಥ ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ವಿದ್ಯಾರ್ಥಿಗಳು ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ಪಡೆಯೋದು ಅಷ್ಟು ಸುಲಭವಲ್ಲ. ಅಲ್ಲಿನ ಪರಿಸರ, ಅಲ್ಲಿನ ಬೋಧಕ ವರ್ಗ ಮತ್ತು ಆ ಒಂದು ಶಿಕ್ಷಣ ಸಂಸ್ಥೆಗಳು ಯಾವ ರೀತಿಯಾಗಿ ಮಕ್ಕಳನ್ನ ತಯಾರು ಮಾಡುತ್ತೆ ಅನ್ನೋದಕ್ಕೆ ಅವರ ಫಲಿತಾಂಶವೇ ಸಾಕ್ಷಿಯಾಗಿರುತ್ತೆ. ನೀವು ಎಷ್ಟು ದಿನ ಶಾಲೆಗೆ ಹೋದ್ರಿ ಅಥವಾ ಎಷ್ಟು ದಿನ ಕಾಲೇಜಿಗೆ ಹೋಗಿದ್ರಿ ಅನ್ನುವಂಥದ್ದು ಇಲ್ಲಿ ಎಲ್ಲಿಗೂ ಕೂಡ ಗಣನೆಗೆ ಬರೋದಿಲ್ಲ. ಆದ್ರೆ ಎಷ್ಟು ಪರ್ಸೆಂಟೇಜ್ ನಿಮ್ಮ ಮಗ ಗಳಿಸ್ತಾ, ನಿಮ್ಮ ಮಗಳು ಗಳಿಸಿದ್ಲು, ಯಾವ ಪರ್ಸೆಂಟೇಜ್ ಅನ್ನ ಗಳಿಸಿದ್ರು ಎನ್ನುವಂಥದ್ದು ಆ ಒಂದು ವಿದ್ಯಾರ್ಥಿ ಆ ಒಂದು ಕಾಲೇಜಿನ ಹಣೆಬರಹವನ್ನ ತಿಳಿಸುತ್ತೆ. ಇಂದು ರಾಜ್ಯಾದ್ಯಂತ ಪಿ ಯು ಸಿಯ ಫಲಿತಾಂಶ ಬಂದೆ, ಅದರಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳ ಪೈಕಿ ಕೃಪಾನಿಧಿ ಕಾಲೇಜು ಕೂಡ ಒಂದಾಗಿದೆ. ಬೆಂಗಳೂರಿನ ಪ್ರತಿಷ್ಠಿತ ಬಡಾವಣೆ ಆಗಿರುವಂತಹ ಕೋರಮಂಗಲದಲ್ಲಿರುವಂತಹ ಕೃಪಾನಿಧಿ ಕಾಲೇಜಿನಲ್ಲಿ ಶೇಕಡ ತೊಂಬತ್ತ ಎಂಟಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ, ಅಂದ್ರೆ ಉತ್ತೀರ್ಣರಾಗಿದ್ದಾರೆ. ಉತ್ತಮವಾದಂತಹ ಫಲಿತಾಂಶವನ್ನ ಕೃಪಾನಿಧಿ ಕಾಲೇಜ್ ಪಡೆದುಕೊಂಡಿದೆ. ಇಲ್ಲಿನ ಕೃಪಾನಿಧಿ ಕಾಲೇಜಿನ ಸಂಸ್ಥಾಪಕರಾಗಿರುವಂತಹ ನಾಗ್ಪಾಲ್ ರವರಿಗೆ ಆ ವಿದ್ಯಾರ್ಥಿಗಳು ಅವರ ಪಾದಗಳಿಗೆ ನಮಸ್ಕರಿಸಿ, ನಾವು ಇಷ್ಟೊಂದು ಉತ್ತಮವಾದಂತಹ ಫಲಿತಾಂಶವನ್ನ ಪಡೆದುಕೊಳ್ಳಲು ನಿಮ್ಮ ಸಹಕಾರವೇ ನಮಗೆ ಸಾಕ್ಷಿಯಾಯಿತು ಅಂತೇಳಿ ಆ ಎಲ್ಲ ವಿದ್ಯಾರ್ಥಿಗಳು ಕೂಡ ಸಂತಸಗೊಂಡಿದ್ರು. ಆ ಹೆಚ್ಚು ಫಲಿತಾಂಶವನ್ನ ಪಡೆದಂತ ವಿದ್ಯಾರ್ಥಿಗಳೇ ಸಿಹಿ ತಿನಿಸಿ ಖುದ್ದು ಇದೇ ಕೃಪಾನಿಧಿ ಕಾಲೇಜಿನ ಸಂಸ್ಥಾಪಕರಾದಂತಹ ನಾಗ್ಪಾಲ್ ರವರು ಕೂಡ ಸಂತಸಗೊಂಡಿದ್ದರು. ಆ ಅವಿಸ್ಮರಣೀಯ ದೃಶ್ಯಗಳನ್ನ ಕಣ್ತುಂಬಿಕೊಳ್ತಾ ಇದೇ ಸಂದರ್ಭದಲ್ಲಿ ಕೃಪಾನಿಧಿ ಕಾಲೇಜಿನ ಸಂಸ್ಥಾಪಕ ನಾಗ್ಪಾಲ್ ರವರು ಕೂಡ ಸಂತಸವನ್ನ ವ್ಯಕ್ತಪಡಿಸಿದರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಹೀಗೆ ವಿದ್ಯಾರ್ಥಿಗಳು ತಮ್ಮ ಪೋಷಕರ ಪಾದಗಳಿಗೆ ನಮಸ್ಕಾರ ಮಾಡೋದಷ್ಟೇ ಅಲ್ಲ, ತಮಗೆ ವಿದ್ಯೆಯನ್ನ ನೀಡಿದಂತ ಆ ಒಂದು ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾಗಿರುವಂತ ನಾಗ್ಪಾಲ್ ರವರ ಪಾದಗಳಿಗೂ ಕೂಡ ನಮಸ್ಕಾರ ಮಾಡುವಂತ ಈ ಒಂದು ದೃಶ್ಯಗಳು ಭಾವನಾತ್ಮಕವಾಗಿದ್ದವು. ಇದು ದ್ವಿತೀಯ ಪಿ ಯು ಸಿಯ ಫಲಿತಾಂಶವನ್ನ, ಉತ್ತಮವಾದಂತ ಫಲಿತಾಂಶವನ್ನ ಪಡೆದುಕೊಂಡಂತ ಈ ಎಲ್ಲ ವಿದ್ಯಾರ್ಥಿಗಳು ಕೂಡ ಕೋರಮಂಗಲದಲ್ಲಿರುವಂತಹ ಈ ಒಂದು ಕೃಪಾನಿಧಿ ಕಾಲೇಜಿನ ಸಂಸ್ಥಾಪಕರಾಗಿರುವಂತಹ ನಾಗ್ಪಾಲ್ ರವರಿಗೆ ನಮಸ್ಕರಿಸುತ್ತಿರುವಂತಹ ದೃಶ್ಯಗಳು, ಸಿಹಿ ತಿನ್ನಿಸುತ್ತಿರುವಂತಹ ದೃಶ್ಯಗಳು, ಹಾಗೆಯೇ ಹೂವಿನ ಹೂಗುಚ್ಛವನ್ನ ನೀಡ್ತಾ ಇರುವಂತಹ ಈ ಒಂದು ದೃಶ್ಯಗಳು ಮನಮೋಹಕ ಮತ್ತು ಭಾವನಾತ್ಮಕವಾಗಿತ್ತು. ಈ ಎಲ್ಲ ದೃಶ್ಯಗಳನ್ನು ನೋಡ್ತಾ ಅವರಿಗೆಲ್ರಿಗೂ ಕೂಡ ಈ ಒಂದು ಕಾಲೇಜಿನ ಪ್ರಾಂಶುಪಾಲರು ಮತ್ತು ಇತರೆ ಸಿಬ್ಬಂದಿ ಕೂಡ ಸಿಹಿ ತಿನ್ನಿಸಿ ಸಂಭ್ರಮಿಸಿದ್ದು ಹೀಗೆ. ಎಷ್ಟಪ್ಪ ಪರ್ಸೆಂಟೇಜು? ಜೋರಾಗಿ ಹೇಳು, ಎಷ್ಟಿದೆ ಪರ್ಸೆಂಟೇಜು?
ಅಣ್ಣ, ಆ ಕಡೆ ಹೋಗೋಣ, ಆ ಕಡೆ ಹೋಗೋಣ, ಹಂಗೆ ಆ ಕಡೆ ಹೋಗೋಣ, ಆ ಕಡೆ ಹೋಗೋಣ. ಇನ್ನೂ ಹೋಗೋಣ, ಇನ್ನೂ ಹೋಗೋಣ, ಇನ್ನೂ ಹೋಗೋಣ. ರವೇಣ, ಒಂಚೂರು ಹಿಂದೆ.
ವಿಡಿಯೋ ಏನು ಹೆಂಗ್ ತೆಗಿತಾ ಇದೆಯಾ? ವಿಡಿಯೋ ತೆಗಿತಾ ಇಲ್ವಾ? ಗಾಡಿ.
ಓಕೆ, ಇರು ಇರು, ಒಂದು ನಿಮಿಷ, ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ ಆಯ್ತಾ? ಓಕೆ.
ಹೌದು, ಈ ಒಂದು ಕೃಪಾನಿಧಿ ಕಾಲೇಜಿನ ದ್ವಿತೀಯ ಪಿ ಯು ಸಿಯಲ್ಲಿ ಶೇಕಡ ತೊಂಬತ್ತೆಂಟರಷ್ಟು ಫಲಿತಾಂಶವನ್ನು ಪಡೆದುಕೊಂಡಿರುವಂತದ್ದು. ಹಾಗೆ ಈ ಒಂದು ಕಾಲೇಜಿನ ಸಂಸ್ಥಾಪಕರಾಗಿರುವಂತಹ ಸುರೇಶ್ ನಾಗ್ಪಾಲ್ ರವರಿಗೆ ವಿದ್ಯಾರ್ಥಿಗಳು ನಮಸ್ಕರಿಸಿದರು. ಹಾಗೆಯೇ ಎಲ್ಲ ಸಿಬ್ಬಂದಿಗಳು ಕೂಡ ಸಂತಸಗೊಂಡಿದ್ರು.
ಇಡೀ ಕ್ಯಾಂಪಸ್ನಲ್ಲಿ ಸಿಹಿ ತಿನಿಸಿ ಸಂಭ್ರಮಿಸಿದ್ರು. ಸುಮಾರು ನಾಲ್ಕುನೂರ ಇಪ್ಪತ್ತ ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯನ್ನ ಪಡೆದುಕೊಂಡಂತವರಾಗಿದ್ರು. ಈ ಒಂದು ಸಂಭ್ರಮ ಸಡಗರವನ್ನ ಕಣ್ತುಂಬಿಕೊಳ್ತಾ ಈ ಸಂದರ್ಭದಲ್ಲಿ ಖುದ್ದು ಡಾಕ್ಟರ್ ಸುರೇಶ್ ನಾಗ್ಪಾಲ್ ರವರು ಈ ಒಂದು ಫಲಿತಾಂಶದ ಬಗ್ಗೆ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
I am extremely happy this year once again we have produced ninety-eight percent result with the ninety-five percent first classes and four hundred twenty-one distinction. Since thirty-eight years, we have been continuously giving the best result to the Karnataka, and this is a Gurukula place where once the child is admitted, it becomes the responsibility of the teacher, vice principal and principal. Child psychology understand ಮಾಡ್ತೀವಿ. Today's world, there are lot of problems which students are facing. ನಾವು ಏನು ಮಾಡ್ತೀವಿ, first one month we understand their psychology, we do lot of counseling, and then wherever they find the difficulty, ನಾವು ಅದರಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀವಿ. And personal love, theo- our theory is love and care. We don't shout, we don't give any pain to the student, make them to sit. Every teacher is a gem over here, and our personally care madi, and we ensure that hundred percent result, ninety-nine percent result, ninety-eight percent result ತರ್ತೀವಿ. I am very thankful to my principal, Professor Asfia, as well as our Professor Shweta. ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ. ನಾವು vice principal, the interaction, education today alone is not important. Interaction with parents, interaction with their family member, interaction with the student, all get together. When we sit down, we try to solve their problem. Today's world problems are more, but with love and care, we can solve all their problems and ultimately ನಾವು ಒಳ್ಳೆಯ ರಿಸಲ್ಟ್ ತರ್ತೀವಿ. It is our ನಮ್ಮ commitment for Karnataka. We will keep giving the highest result in state and we will continue our mission. We want to bring change in Karnataka through education, through P U C.
ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಂಸ್ಥೆಯ ಪ್ರಾಂಶುಪಾಲರಾಗಿರ್ತಕ್ಕಂಥ I I M ನಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥ ಪ್ರಾಂಶುಪಾಲರು ಕೂಡ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
Happy to announce that we've got ninety-eight percent result in the annual pre-university board examinations with ninety-five percent first classes and four hundred twenty-one distinctions. And all this is possible with the ಇದೆಲ್ಲ ಪಾಸಿಬಲ್ ಆಗಿರೋದು ನಮ್ಮ ಚೇರ್ಮನ್ ಸರ್ ಸಿಸ್ಟಮ್ ಏನಿದೆ ಅದು ಮಾಡರ್ನ್ ಗುರುಕುಲ ಸಿಸ್ಟಮ್ ಅಂತ. ಅದರಲ್ಲಿ ಅಕ್ಯಾಡಮಿಕ್ಸ್ ಮಾತ್ರ ಇಲ್ಲ, ಇದರಲ್ಲಿ ನಾವು ಸ್ಟೂಡೆಂಟ್ಸ್ದು ಕೇರ್ ಆ್ಯಂಡ್ ಕನ್ಸರ್ನ್ ತೋರಿಸ್ತೀವಿ ಅವ್ರ ಕಡೆಯಿಂದ, ಅವ್ರ ಕಡೆ ಮತ್ತು ಅವ್ರ Like chairman sir said, ಅವ್ರ ಸೈಕಲಾಜಿ ಫಸ್ಟ್ ನೋಡ್ತೀವಿ, ಮತ್ತು counselling system. We counsel the child on the basis of what they their level is, and we go down to their level and we try to improve those students. ಅದೇ ಥರ ಈ ಡಿಸ್ಟಿಂಕ್ಷನ್ಸ್, ಫಸ್ಟ್ ಕ್ಲಾಸಸ್ ಎಲ್ಲ ನಮಗೆ ಒಂದು ರಿಸಲ್ಟ್ ಥರ ಬರುತ್ತೆ. ಗುರುಕುಲ ಸಿಸ್ಟಮ್ ಅಂದರೆ ನಾವು ರಿವಿಷನ್ ಸಿಸ್ಟಮ್ ಮಾಡ್ತೀವಿ. ಸೊ ಅದು ಗುರುಕುಲ ಸಿಸ್ಟಮಲ್ಲಿ ಏನು ಹೇಳ್ತೀವಿ ಅಂದರೆ, ಆ್ಯಂಡ್ ಇನ್ ಮಾಡರ್ನ್ ಗುರುಕುಲ ಸಿಸ್ಟಮ್ ಅದರಲ್ಲಿ ರಿವಿಷನ್ ಸಿಸ್ಟಮ್ ಕಂಟಿನ್ಯೂಸ್ ಇರುತ್ತೆ ಕಂಟಿನ್ಯೂಸ್ ಇರುತ್ತೆ ಮತ್ತು ರಿವಿಷನ್ ಡೈಲಿ ಆಗುತ್ತೆ. ಸೊ ಅದರಲ್ಲಿ ಏನಾಗುತ್ತೆ, ಸ್ಟೂಡೆಂಟ್ಸ್ಗೆ ಅದು ಟಚ್ ಇರುತ್ತೆ ಸಬ್ಜೆಕ್ಟ್ಗೆ. So they will not study in the end, but in fact they will be studying all throughout the year, and that will be retained with them. ಅದಕ್ಕೋಸ್ಕರ ಆ ಮಾಡರ್ನ್ ಗುರುಕುಲ ಸಿಸ್ಟಮ್ ರಿವಿಷನ್ ಸಿಸ್ಟಮಲ್ಲಿ ನಮಗೆ ಇದು ಈ ಥರ ರಿಸಲ್ಟ್ ಪ್ರೊಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಗೆಯೇ ಈ ಒಂದು ಕಾಲೇಜಿನಲ್ಲಿ ಎಲ್ಲರೂ ಕೂಡ ಉತ್ತಮವಾದಂತಹ ಫಲಿತಾಂಶವನ್ನ ಪಡೆದುಕೊಂಡ ಆ ಎಲ್ಲ ವಿದ್ಯಾರ್ಥಿಗಳು ಕೂಡ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ನಾನು ಭಾಗ್ಯಶ್ರೀ ಅಂತ, ಆ, ಕೃಪಾನಿಧಿ ಕಾಲೇಜಲ್ಲಿ ಓದಿದ್ದೀನಿ ಆ್ಯಂಡ್ ನನಗೆ ನೈಂಟಿ ಪರ್ಸೆಂಟೇಜ್ ಬಂದಿದೆ and I'm thankful for college and everyone supported very nicely for me. ನನಗೆ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ಟೀಚರ್ಸ್ ಎಕ್ಸ್ಪೆಷಲಿ. ಎಲ್ಲರಿಗೂ thanks ಅಂತ ಹೇಳ್ತೀನಿ ನಾನು, because ತುಂಬ ಸಪೋರ್ಟ್ ಮಾಡಿದ್ದಾರೆ ಫಸ್ಟ್ ಇಯರಿಂದ ಸೆಕೆಂಡ್ ಇಯರ್ವರೆಗೂ. ಆ್ಯಂಡ್ ನಾನು ಲೈಕ್ ಲೋ ಆಗೇ ಇದ್ದೆ. ನಾನು ಫಸ್ಟ್ ಇಯರಲ್ಲಿ ಲೈಕ್ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟೇ ಸೆಕ್ಯೂರ್ ಮಾಡಿದ್ದು ನಾನು. ಇವಾಗ ನಾನು ನೈಂಟಿ ಪರ್ಸೆಂಟ್ ಡಿಸ್ಟಿಂಕ್ಷನ್ ಬಂದಿದ್ದೇನೆ ಅಂದರೆ ಅದೆಲ್ಲ ನನಗೆ ಟೀಚರ್ಸ್ ಸಪೋರ್ಟ್, ಕಾಲೇಜಿಂದ ಸಪೋರ್ಟ್ ಸಿಕ್ಕಿರೋದ್ರಿಂದ ನಾನು ಇಷ್ಟೊಂದು ತೊಗೊಂಡಿದ್ದಕ್ಕೆ ಸಾಧ್ಯ. ಆ್ಯಂಡ್ ತುಂಬ thanks ಹೇಳ್ತೀನಿ ಈ ಕಾಲೇಜ್ಗೆ. ನಂದೊಂದು ಲೈಫ್ ಸೆಟಲ್ ಮಾಡಿದ್ದಾರೆ. ನೈಂಟಿ ಪರ್ಸೆಂಟೇಜಿಂದ ಮುಂದೆ ಹೋಗ್ಬೋದು ಅನ್ನೋ ಕಾನ್ಫಿಡೆನ್ಸ್ ಸಿಕ್ಕಿದೆ ಈ ಕಾಲೇಜಿಂದ. ತುಂಬ ಕಲ್ತಿದ್ದೀನಿ ಈ ಕಾಲೇಜಿಂದ. ನನಗೇನು ಕಮ್ಮಿ ಮಾಡಿಲ್ಲ ಇಲ್ಲಿವರೆಗೂ ಈ college. So everyone were supported for me. Thank for everyone, thank you for everyone.
ನನ್ನ ಹೆಸರು ಸಂತೋಷ್ ಕುಮಾರ್ ಆರ್ ಅಂತ. ನಾನು ಓದಿದ್ದು ಕೃಪಾನಿಧಿ ಕಾಲೇಜಲ್ಲಿ. ನಾನು ಫಸ್ಟು ಟೆಂತಲ್ಲಿ ಶೇ ಫಿಫ್ಟಿ ಸಿಕ್ಸ್ ತೆಗ್ದಿದ್ದೆ ಪರ್ಸೆಂಟೇಜ್. ಇವಾಗ ಏಯ್ಟಿ ಫೋರ್ ತೆಗ್ದಿದ್ದೀನಿ. ಡೈಲಿ ಟೆಸ್ಟ್ ಬರೆಯೋಕ್ಕೆ ಎಕ್ಸಾಮ್ ಟೈಮಲ್ಲಿ ಯೂಸ್ ಆಗುತ್ತೆ. ರಿವಿಷನ್ ಮಾಡೋದು ಎಲ್ಲ ಚೆನ್ನಾಗೈತೆ ಸರ್. ಡೈಲಿ ಟೆಸ್ಟ್ ಇಕ್ತಾರೆ ಸರ್. ಡೈಲಿ ಟೆಸ್ಟ್ ಇಕ್ಕೋ ಥರ ಜಲ್ದಿ ತಲೆಗೂ ಹೋಗುತ್ತೆ, ಎಲ್ಲ ಅರ್ಥ ಮಾಡ್ತಾರೆ ಕ್ಲೀನಾಗಿ. ಯಾವಾಗ ಕೇಳಿದ್ರೆ ಟೀಚರ್ಸ್ ಹೆಲ್ಪ್ ಮಾಡ್ತಾರೆ, ಬೈಯಲ್ಲ.
ಈ ಒಂದು ಫಲಿತಾಂಶದ ಬಗ್ಗೆ ಈ ಒಂದು ಕಾಲೇಜಿನ ಇತರೆ ಸಿಬ್ಬಂದಿ ಕೂಡ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
Feeling very proud to share this moment that we secured ninety-eight percent result with four hundred twenty-one distinction and ninety-five percent first class. Like how, uh, sir has shared that we believe only in one theory, love and care, and that we will start from the day first. Day to day we will understand the student and according to their requirement we will take care for them. And this is the reason our hard work, uh, that we will get the success.
ಒಟ್ಟಿನಲ್ಲಿ ದ್ವಿತೀಯ ಪಿಯುಸಿಯ ಫಲಿತಾಂಶ ಹೊರಬಿದ್ದಿದೆ. ಎಲ್ಲರೂ ಕೂಡ ಸಂತಸಗೊಂಡು ತಮ್ಮ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದರು. ಒಟ್ಟಿನಲ್ಲಿ ಈ ಎಲ್ಲ ವಿದ್ಯಾರ್ಥಿಗಳು ಕೂಡ ಕೃಪಾನಿಧಿ ಕಾಲೇಜಿನ ವಿದ್ಯಾರ್ಥಿಗಳು ಉತ್ತಮವಾದಂತಹ ಫಲಿತಾಂಶವನ್ನ ಪಡೆದುಕೊಂಡು ಎಲ್ಲರೂ ಕೂಡ ಸಂತಸಗೊಂಡಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.